ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಿಮಗೆಲ್ಲ ಮುಂಚೆನೇ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೇಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತು ನಾನೆಲ್ಲ ಏನೇನು ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಸಣ್ಣದಾಗಿ ಒಂದು ಲಾಗ್ ಮಾಡ್ತಾಯಿದ್ದೀನಿ.
ಇರೋದ್ರಿಂದ ರಾಯರ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಎಷ್ಟು ಮಿರಾಕಲ್ ಅಲ್ವಾ? ಗುರುವಾರ ಹೊಸ ವರ್ಷ ಬಂತು, ನಾಳೆ ಗುರುವಾರ ಸಂಕ್ರಾಂತಿ ಹಬ್ಬ. ಈ ವರ್ಷ ರಾಯರ ವರ್ಷ ಅಂತಲೇ ಹೇಳ್ಬೋದು ನಾವು. ನಾನು ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಕಷ್ಟ ಅಲ್ವಾ ಹೆಣ್ಮಕ್ಳಿಗೆ, ಎಲ್ಲ ಕೆಲಸನೂ ಬರೀ ನಾವೇ ಮಾಡಬೇಕು. ಮನೆ ಡಸ್ಟಿಂಗಿಂದ ಹಿಡಿದು ಅಡುಗೆ ಮನೆ ಕೆಲಸ ಎಲ್ಲನೂ ನಾವೇ ಮಾಡಬೇಕು. ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿದೆ. ದೇವ್ರದ್ದು ಪೂಜೆ ಸಾಮಾನೆಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ಇವಾಗ ನಾನು ಎಳ್ಳು ಬೆಲ್ಲ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಆಗಲೇ ಒಂದು ಐದಾರು ವರ್ಷದಿಂದ ಮನೇಲೇ ಮಾಡ್ಕೊತೀನಿ. ಅಂಗಡೀಲಿ ತರೋದು ನನಗೆ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಯಾಕೆಂದರೆ ಅದರಲ್ಲಿ ಜೀರಿಗೆ ಪಪ್ಪರ್ಮೆಂಟು, ಕಲ್ಯಾಣ ಸೇವೆ ಎಲ್ಲ ಬೆರೆಸಿರ್ತಾರಲ್ವ, ಅದನ್ನೆಲ್ಲ ಸೈಡ್ಗೆ ಎತ್ತಿಟ್ಬಿಡ್ತಿದ್ರು ನಮ್ಮ ಮನೇಲಿ. ಅದಕ್ಕೋಸ್ಕರ ನಾನು ನಮ್ಮ ಮನೇಲೇ ಮಾಡ್ಕೊತೀನಿ ಇವಾಗ. ಇವಾಗ ಬೆಲ್ಲನೂ ಮತ್ತು ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ನೀವು ಬೇಕಾದರೆ ಕೊಬ್ಬರಿಲಿ ಕೊಬ್ಬರಿ ಸಿಪ್ಪೆನ ತೆಗೆದು ಬೇಕಾದರೂ ಹಚ್ಚಿಟ್ಕೊಬೋದು. ನಾನು ಹಾಗೆ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಕಡಲೆ ಬೀಜನ ಹುರಿತಾ ಇದ್ದೀನಿ. ಎಳ್ಳು ಬೆಲ್ಲಕ್ಕೆ ಕಡಲೆ ಬೀಜ ಮತ್ತು ಎಳ್ಳು ಜಾಸ್ತಿ ಇರಬೇಕು, ಆವಾಗಲೇ ಟೇಸ್ಟಿಯಾಗಿರುತ್ತೆ. ಈ ಥರ ಕೆಂಪಗಾಗೋವರೆಗೂ ಕಡಲೆ ಬೀಜನ ಹುರ್ಕೊಬೇಕು. ಎಳ್ಳನ್ನು ಕೂಡ ಈ ಥರ ಕೆಂಪಗೆ ಹುರ್ಕೊಬೇಕು. ಕಡಲೆನೇನು ಹುರ್ಕೊಳ್ಳೋದು ಬೇಡ, ಬಿಸಿಯಾಗಿರುತ್ತಲ್ಲ ಬಾಣಲಿಗೆ ಹಾಕಿದ್ರೆ ಸಾಕು, ಬಿಸಿ ಆಗುತ್ತೆ. ಇದನ್ನೆಲ್ಲ ತಣ್ಣಗಾದಮೇಲೆ ಕಡಲೆ ಬೀಜ ಸಿಪ್ಪೆನ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇವಾಗ ಒಂದೊಂದನ್ನೇ ಬೆರೆಸ್ತಾ ಹೋಗೋಣ. ಬೆಲ್ಲ, ಕೊಬ್ಬರಿ, ಎಳ್ಳು, ಕಡಲೆ ಬೀಜ, ಕಡಲೆ ಎಷ್ಟು ಸುಲಭವಾಗಿ ಮನೆಯಲ್ಲೇ ರೆಡಿ ಆಗೋಯ್ತು. ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮನೇಲಿ ಮಾಡಿದ್ರೆ ರುಚಿ ಜಾಸ್ತಿ ಇರುತ್ತೆ, ಮತ್ತು ಜಾಸ್ತಿನೂ ಕೂಡ ಆಗುತ್ತೆ, ಅದು ಕ್ವಾಂಟಿಟಿ ಜಾಸ್ತಿನೂ ಆಗುತ್ತೆ. ಅಂಗಡೀಲಿ ತರೋದು ಇಷ್ಟೇ ಪಾಕೆಟ್ ಇರುತ್ತೆ. ನಾಳೆ ಹಬ್ಬಕ್ಕೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಮತ್ತು ಇಕ್ಕಿದ ಬೇಳೆ ಸಾಂಬಾರು ಮಾಡೋದಕ್ಕೆ ಕಾಳನ್ನ ನೆನೆಸಿಟ್ಟಿದ್ದೀನಿ.